ಬದಲಾವಣೆ ನಮ್ಮ ಗುರಿ. ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನ ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ. ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ RT 24X7 news Kannada ವಾಹಿನಿ.
ಅವ್ರು ತಂದು ಹೋಗೋನಿಗೆ ಯಾರು ಇದಾರೆ? ನಿನ್ನ ತಂದು ಹೋಗಿ ಯಾರು ಇದಾರೆ? PDO ಇದಾನೋ, ಇಂಜಿನಿಯರ್ ಹಿಡ್ದು, EO ಹಿಡ್ದು, AD ಹಿಡ್ದು, ರವಿ ಹಿಡ್ದು, ಮೆಂಬರ್ ಹಿಡ್ದು. ಈ ಅಧ್ಯಕ್ಷ ರಾತ್ರಿ ಬಂದು ನೀವು 9 ಗಂಟೆಗೆ 8 ಗಂಟೆಗೆ ಬಂದಿರಿ, ಮಂದಿನ ಹಚ್ಕೊಡಿ ಕಿಲ್ಲಿ ತೆಗೆದ ಇದು.
ಅಲ್ಲ, ಅದು ರಾತ್ರಿ 8 ಗಂಟೆಗೆ ಬಾಗಿಲ ತೆಗೆದು, ಅದ ರಾತ್ರಿ 8 ಗಂಟೆಗೆ ಬಾಗಿಲ ತೆಗೆದಾರಲ್ಲ, ನೀವು ಅದ್ರ ಸಂಬಂಧ ಬಂದಿರಲ್ಲ?
ಅದಕ್ಕಿಲ್ಲ ಅಲ್ಲ, ಮೊದ್ಲಿಂದ ಭ್ರಷ್ಟಾಚಾರ ಐತಲ್ಲ ಅಲ್ಲಿ.
ಈಗ ರಾತ್ರಿ 8 ಗಂಟೆಗೆ ಬಾಗಿಲ ತೆಗೆದು ಅದಕ್ಕೆ ಏನ್ ನಿಮ್ಮ ಪ್ರತಿಕ್ರಿಯೆ ಐತಿ?
ಅದು ಖಂಡಿಸ್ತೇವ್ರಲ್ಲ, ಖಂಡಿಸ್ತೇವೆ. ನಿರಂತರ ಭ್ರಷ್ಟಾಚಾರದಾಗ ತೊಡಗಿದ್ದಾರೆ ಇವ್ರ.
ಗ್ರಾಮ ಪಂಚಾಯತಿ ರಾತ್ರಿ 8ರ ನಂತರ ಬಾಗ್ಲ ತೆಗೆದು ರಾತ್ರಿ 12 ಗಂಟೆ ತನಕ ಸಹಿ ಮಾಡಿದ್ದಾರೆ.
ಯಾರ?
ಅಧ್ಯಕ್ಷ.
ಗ್ರಾಮ ಪಂಚಾಯತಿ ಅಧ್ಯಕ್ಷ.
ಅದು ಯಾವ ಪಂಚಾಯತ್ ಅಂತ ಗೊತ್ತಾಗಲಿಲ್ಲ.
ಈಗ ಇವರು ಮುಚ್ಚಾಕಿರಂದ್ರೆ ಹೆಂಗೆ ಮಾಡೋದು? ತನಿಖೆ ಮಾಡಿ ಪ್ರಕರಣ ಮುಚ್ಚಾಕಿರಂದ್ರ
ಯೋಜನೆ ಇಲ್ಲೇ ಈಗ ಚಾಲೂ ಮಾಡಿದ್ರೆ ಇಲ್ಲೇ ಕೆಲಸ ನಮ್ಮ
ತನಿಖೆ ಮಾಡಿ ಪ್ರಕರಣ ಹಾಂ ಮತ್ತೆ ಹೋರಾಟ ಎಷ್ಟು ಸಲ ಮಾಡೋರು ನೀವು ಹಿಂಗೆ? ಈಗ ಭಾಳ ಸಲ ಹಿಂಗೆಲ್ಲ ಮಾಡಿದಾರೆ ಅವ್ರು.
ಅದ ಮಾಡಿದಾರ. ಈಗ ನೋಡೋದ್ರ ಎಷ್ಟು ತಾಳೋದ್ರು ಮನುಷ್ಯ ತಾಳುವಷ್ಟು ತಾಳ್ತೈತಿ. ಲಾಸ್ಟ್ ಅತಿಶಯ ತಾಳಂಗಿಲ್ಲ. ಅದು ಏನ್ ಮಾಡೋದು ಮಾಡೇ ಮಾಡ್ತೈತಿ.
ಭಾಗದೊಳಗೆ ಅಭಿವೃದ್ಧಿ ಆಗಬೇಕು, ಮೂಲಭೂತ ಸೌಕರ್ಯ ಸಿಗಬೇಕಂತೇಳಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಅನುದಾನದಿಂದ ಯೋಜನೆಗಳು ಜಾರಿ ಅದಾವೆ. ಉದ್ಯೋಗ ಖಾತ್ರಿ ಯೋಜನೆ ಮತ್ತು ನರೇಗಾ ಯೋಜನೆ. ಈ ನರೇಗಾ ಯೋಜನೆ, ಉದ್ಯೋಗ ಖಾತ್ರಿ ಯೋಜನೆ ಏನೈತಪ್ಪ ಅಂತಂದ್ರೆ ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡಬೇಕು ಅಂತೇಳಿ ನಿಯಮ ಐತಿ. ಇವ್ರು ಏನು ಮಾಡತ್ತಾರ ಎಲ್ಲ ಗ್ರಾಮ ಪಂಚಾಯತಿ ಒಳಗೆ ಎಲ್ಲಿ ನೋಡ್ರಿ ಇದು ಹೈರಾಣ ಐತಿ. JCBಲಿ ಈ ಕಡೆ ಮಣ್ಣು ಆ ಕಡೆ ಹೋಗಿತ್ತಾರೋ, ಆ ಕಡೆ ಮಣ್ಣು ಈ ಕಡೆ ಹೋಗಿತ್ತಾರೋ, ಮತ್ತು ಲೇಬರ್ಗಳು ಫೋಟೋ ತೆಗೆದು ಬೋಗಸ್ ಬಿಲ್ಗಳು ಹಾಕಿರ್ತಾರೆ. ಮತ್ತು ನರೇಗಾ ಯೋಜನೆದಾಗಂತೂ ಲೂಟಿ ಲೂಟಿ ಮಾಡ್ಯಾರ. ಇದಕ್ಕೆಲ್ಲ ಲೂಟಿ ಮಾಡಕ್ಕೆ ಒಂದು ಟೀಮ್ ತಯಾರಾಗೈತಿ, ಒಂದು ಟೀಮ್ ವರ್ಕ್ ಐತಿ. ಟೀಮ್ ವರ್ಕ್ ಅಂದ್ರೆ ಗ್ರಾಮ ಪಂಚಾಯತಿ PDO ಹಿಡ್ಕೊಂಡು, ಅಧ್ಯಕ್ಷ ಮೆಂಬರ್ಗಳು ಹಿಡ್ಕೊಂಡು, ತಾಲೂಕಾ ಪಂಚಾಯತಿ ಅಧ್ಯಕ್ಷ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷ, ಜಿಲ್ಲಾ ಪಂಚಾಯತಿ ಅಧಿಕಾರಿ, ತಾಲೂಕಾ ಪಂಚಾಯತಿ ಅಧಿಕಾರಿ ಎಲ್ಲ ಕೂಡಿ ಟೀಮ್ ವರ್ಕ್ ಮಾಡಿ ಲೂಟಿ ಹೊಡ್ಯಾತಿದ್ದಾರೆ. ಖರೆ ಏನು ಮುಟ್ಟಬೇಕಾಗೈತಿ ಗ್ರಾಮ ಪಂಚಾಯತಿಗಳು ಮುಟ್ಟಾಕ್ತಾ ಇರಲಿಲ್ಲ. ನುಸ್ತ ಕಾಗದೊಳಗೆ ರೊಕ್ಕ ಪೋಳ ಹಾಕತೈತಿ.
ಅದಕ್ಕೆ ಕೂಡಲೇ ಕೇಂದ್ರ ಸರ್ಕಾರದವರು, ರಾಜ್ಯ ಸರ್ಕಾರದವರು ಈ ಏನು ಏನು ಎರಡು ಯೋಜನೆ ಇದಾವು, ಈ ಎರಡು ಯೋಜನೆ ಬಗ್ಗೆ ತನಿಖೆ ಆಗಬೇಕು. ಎಲ್ಲ ಬೋಗಸ್ಗಳು ಬಿಲ್ ಹಾಕಿ ರೊಕ್ಕ ಲೂಟಿ ಮಾಡಾಕತ್ತಿದ್ರು, ತೆರಿಗೆ ಹಣ ಪೋಳಾಕೈತಿ. ಕೂಡಲೇ ಸಂಬಂಧಪಟ್ಟ ಸಚಿವರೇನೈತಿ, ಖರ್ಗೆ ಸಾಹೇಬ್ರ ಸಚಿವರೇನೈತಿ, ಕೂಡಲೇ ಎಲ್ಲ ಪಂಚಾಯತಿಗಳಿಂದ ರೆಕಾರ್ಡ್ಗಳು ತರಿಸಿ ಅದ್ರ ಮ್ಯಾಗ ತನಿಖೆ ಮಾಡಿ ಯಾರು ತಪ್ಪಿಸೋದಿಲ್ಲ ಅವ್ರ ಕಾನೂನು ಕ್ರಮ ತಗೊಂಡ ಪೋಳಾದಂಥ ಹಣವಂತೆ ಸರ್ಕಾರಕ್ಕೆ ಉಳಿಸಬೇಕಂತ ತಮ್ಮ ವಾಹಿನಿ ಮುಖಾಂತರ ಹೇಳಿ.
ಯಾವ ಗ್ರಾಮ ಪಂಚಾಯತ್ದಲ್ಲಿ ಹಗರಣ ನಡೆದಿದ್ರು?
ನೋಡ್ರಿ, ಎಲ್ಲಾ ಕಡೆ ಗ್ರಾಮ ಪಂಚಾಯತಿ ಹಗರಣ ಅದಾವು. ಶಿರಗಾಂವ್ ಗ್ರಾಮ ಪಂಚಾಯತಿ ಹಾಕೊಂಡು ಬ್ರಹ್ಮಾಂಡ ಭ್ರಷ್ಟಾಚಾರ ಆಗೈತ್ರಿ. ಶಿರಗಾಂವ್ ಗ್ರಾಮ ಪಂಚಾಯತಿ ಒಳಗೆ ಬ್ರಹ್ಮಾಂಡ ಭ್ರಷ್ಟಾಚಾರ ಐತಿ. 24 ತಾಸು ಅಧ್ಯಕ್ಷರು ಸಹಿ ಮಾಡಕ್ಕೆ ರೆಡಿನೇ ಇರ್ತಾರ ಅವ್ರು. ಈ ಕಡೆ ವಿಡಿಯೋನ ಕೊಟ್ಟಿದ್ದೇವು. 24 ತಾಸು ರೆಡಿನೇ ಇರ್ತಾರ. ಎಲ್ಲ ಕೂಡಿ ಟೀಮ್ ವರ್ಕ್ ಮಾಡ್ತಾರೆ. PDO ಅಧ್ಯಕ್ಷರೆಲ್ಲ ಕುಡ್ಕೊಂಡ ತಾಲೂಕಾ ಪಂಚಾಯತಿ ಅಧ್ಯಕ್ಷ ಅಧಿಕಾರಿನ ಬಲ್ಯಾಗ ಒಕ್ಕೊಂಡ್ ಏನೈತಿ ಎಲ್ಲ ಕೂಡಿ ಟೀಮ್ ವರ್ಕ್ ಮಾಡಿ ಲೂಟಿ ಮಾಡಾಕತ್ತಿದ್ರು. ಕೂಡಲೇ ಇದ್ರ ಬಗ್ಗೆ ಐತಿ ಸರ್ಕಾರ ಕಣ್ ತೆರಿಬೇಕು. ನಮ್ಮ ಚಿಕ್ಕೋಡಿ ಉಪ ವಿಭಾಗದ ಚಿಕ್ಕೋಡಿ ಭಾಗದಾಗ ಬಂದ ಚಿಕ್ಕೋಡಿ ತಾಲೂಕದಾಗ ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ತನಿಖೆ ಮಾಡಿ ತಪ್ಪಿತಸ್ಥರ ಮೇಲೆ ಕ್ರಮ ತಗೋಬೇಕಂತ ತಮ್ಮ ವಾಹಿನಿ ಮುಖಾಂತರ ಹೇಳಿ.
ಯಾವ್ಯಾವ ಕೆಲಸದಾಗ ಭ್ರಷ್ಟಾಚಾರ ನಡೆದಿತ್ತು ನಿಮ್ಗೆ?
ಈಗ ನರೇಗಾ ಯೋಜನೆದಾಗಂತೂ ನಡೆದೈತ್ರಿ. ನರೇಗಾ ಯೋಜನೆ ಸಾಕಷ್ಟು ನಡೆದೈತಿ. ಮತ್ತು ಉದ್ಯೋಗ ಖಾತ್ರಿ ಯೋಜನೆ, ಉದ್ಯೋಗ ಖಾತ್ರಿ ಯೋಜನೆ ಹೋಗಿ ಅದು ಉದ್ಯೋಗ ಕತ್ರಿ ಯೋಜನೆ ಆಗೈತ್ರಿ ಅದು. ಅದೆಲ್ಲ ಕತ್ರಿ ಹೊಡ್ಯಾಕ ಕಟ್ಟ ಐತೆ. ಖಾತ್ರಿ ಯೋಜನೆ, ಅದು ಖಾತ್ರಿ ಯೋಜನೆ ತೆಗೆದು ಹೋಗಿಬೇಕದು. ಅದು ಉದ್ಯೋಗ ಖಾತ್ರಿ ಯೋಜನೆ ಆಗೈತಿ.
ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಗ್ರಾಮೀಣ ಪ್ರದೇಶ ಅಭಿವೃದ್ಧಿ ಆಗಲಿ ಅಂತ ಸಾಕಷ್ಟು ಯೋಜನೆಗಳು ಮಾಡಿದರು. ಆದರೆ ಇಲ್ಲಿ ಗ್ರಾಮೀಣ ಪ್ರದೇಶ ಅಧಿಕಾರಿಗಳು ಏನು ಮಾಡೋದು ಅಂದ್ರೆ ಆ ಯೋಜನೆಗಳು ಸರಿಯಾಗಿ ಯೂಸ್ ಮಾಡಿದ್ರೆ ಅದು ದುರುಪಯೋಗ ತಗುವಂಥ ಕೆಲಸ ಆಗೈತಿ. ಅದನ್ನು ಅಲ್ಲಿ ಭ್ರಷ್ಟಾಚಾರ ನಡೆದೈತಿ. ನಾವು ಸಾಕಷ್ಟು ಸತಿ ರಾಜ್ಯ ಸರ್ಕಾರಕ್ಕಾಗಲಿ ಮೇಲಾಧಿಕಾರಿಗಳು ಗಮನಕ್ಕೆ ತಂದ್ರೂ ಕೂಡ ಅದನ್ನ ಪ್ರಯೋಜನ ಆಗಿಲ್ಲ. ಇವತ್ತೇನು ಮಾಡೋದು ಅಂದ್ರೆ ಇಲ್ಲಿ ತಾಲೂಕ್ ಪಂಚಾಯತಿ ಕಚೇರಿ ಮುಂದೆ ಸಾಂಕೇತಿಕವಾಗಿ ಧರಣಿ ಮುಖಾಂತರ ನಾವು ಸರ್ಕಾರಕ್ಕೆ ಮತ್ತು ಮೇಲಾಧಿಕಾರಿಗಳು ಏನು ಒತ್ತಾಯ ಮಾಡ್ತೀವಿ ಅಂದ್ರೆ, ಶಿರಗಾಂವ್ ಗ್ರಾಮ ಪಂಚಾಯತ್ ಸಾಕಷ್ಟು ಹಗರಣಗಳಾಗಿದ್ದಾವು, ಭ್ರಷ್ಟಾಚಾರ ಮಾಡೋದವರು, ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡಕತ್ತಿಲ್ಲ. ಇವೆಲ್ಲಾನು ನಾವು ಇದನ್ನ ಖಂಡಿಸ್ತೇವೆ. ಮತ್ತು ಏನು ಅಲ್ಲಿ ಅದ ಪಂಚಾಯತ್ಯಾಗ ಏನು ಹಗರಣ ನಡೆದಾವಲ್ಲ ಅದನ್ನ ತನಿಖೆ ಮಾಡಿ ಯಾರು ತಪ್ಪಿಸ್ತಾರಲ್ಲ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೋರಿ ಅಂತ ನಾವು ಈ ಹೋರಾಟ ಮುಖಾಂತರ ಸರ್ಕಾರಕ್ಕೆ ಮೇಲಾಧಿಕಾರಿಗಳು ಒತ್ತಾಯ ಮಾಡ್ತೇವೆ.
ರಾತ್ರಿ 8 ಗಂಟೆಗೆ ಕೀಲಿ ತೆಗ್ದಾರ.
ಹೌದು.
ಕೀಲಿ ತೆಗ್ಯಾಕ ಪರವಾನಗಿ ಯಾರ ಕೊಟ್ಟಿರ್ಬೋದು. ಅವು ಅಂಥವ್ರ ಮ್ಯಾಗ ಮತ್ತೆ ಕೀಲಿ ತೆಗೆದು ಒಳಗೆ ಹೋದವ್ರ ಮೇಲೆ ಯಾವ ರೀತಿ?
ಅವ್ರ ಮೇಲೆ ನಾ ತನಿಖೆ ಮಾಡ್ರಿ ಮತ್ತು ಕ್ರಮ ಆಗಲಿ ಅಂತ ನಾವು ಸರ್ಕಾರಕ್ಕೆ ಒತ್ತಾಯ ಐತಿ.
ಈಗಾಗಲೇ ಅದು ಶಿರಗಾಂವ್ ಪಂಚಾಯತ್ ಬಹಳಷ್ಟು ಹೋರಾಟ ಆಗಿದಾವೆ, ಬಹಳಷ್ಟು ಅಲ್ಲಿ.
ಹೌದು, ನಾವು ಸಾಕಷ್ಟು ಸತಿ ಮನವಿ ಕೊಟ್ಟಿದ್ವಿ, ಹೋರಾಟ ಆದ್ರೂನು ಭ್ರಷ್ಟಾಚಾರ ವಿರುದ್ಧ ಯಾರೂ ಕ್ರಮ ತಗೋಕ್ ಮುಂದಾಗಿಲ್ಲ.
ಬಹಳಷ್ಟು ಸಲ ಆಗಿದಾವು. ಆದ್ರೂ ಕೂಡ ಅಲ್ಲಿ ಏನೋ ಒಂದು
ಅದಕ್ಕಾಗಿ ನಾವು ಇವತ್ತು ಧರಣಿ ಕೂತಿದ್ದೀವಿ. ಇನ್ನಾದ್ರೂ ಸರ್ಕಾರ ಆಗಲಿ ಮೇಲಾಧಿಕಾರಿಗಳು ಅಲ್ಲಿ ತನಿಖೆ ಮಾಡಿ ಯಾರು ತಪ್ಪು ಮಾಡಿದಾರ ಅವ್ರ ಮೇಲೆ ಕಾನೂನು ಕ್ರಮ ತಗೋರಂತ ನಾವು ಈ ಧರಣಿ ಮುಖಾಂತರ ಒತ್ತಾಯ ಐತೆ ಸರ್.